ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ ನನ್ನ ನಮಸ್ಕಾರಗಳು. ಓ ಭಾರತೀಯ, ಸ್ವಾಮಿ ವಿವೇಕಾನಂದರು ಹೇಳಿದರು, ಓ ಭಾರತೀಯ ಏಳು ಎದ್ದೇಳು ಗುರಿ ಮುಟ್ಟುವವರೆಗೂ ನಿಲ್ಲದಿರು. ಎದ್ರಪ್ಪ BJP ಶಾಸಕರು ಶಗಿನಾಗಿನ ಹುಳ ಎದ್ದಂಗೆ ಬುಳ್ಳು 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 ಎತ್ತ ಎದ್ದ ಧರ್ಮಸ್ಥಳಕ್ಕೆ ಹೋಗಿದ್ದ ತಡ ಯಾವ ರೀತಿ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಕುತ್ಕೊಂಡು ಜ್ಞಾನೋದಯ ಆಯ್ತಲ್ಲ, ಹಂಗೇನಪ್ಪ ಅಂದ್ರೆ ವೀರೇಂದ್ರ ಹೆಗಡೆಯವರಿಗೆ ಕಾಂಗ್ರೆಸ್ ಶಾಸಕರ ನೆರಳಿನಲ್ಲಿ ಜ್ಞಾನೋದಯ ಆಯ್ತು ಅನ್ಬೋದು. ಯಾಕಂದ್ರೆ BJP ಶಾಸಕರು ಹೋಗಿದ್ದ ತಡ ಇವತ್ತು ಬಂದು ಇಂಟರ್ವ್ಯೂ ಕೊಟ್ಟಿದ್ದನ. ಅಂಥದ್ರೊಳಗೆ ಸಂದರ್ಶನ ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ನ್ಯೂಸ್ ಏಯ್ಟೀನ್. ಆ ಸಂದರ್ಶಕರು ಯಾರನ್ನೋದು ಗೊತ್ತಿಲ್ಲ, ಅವನ ಮುಖಾನು ಕಾಣಂದಿಲ್ಲ. ಯಾಕಂದ್ರೆ ನಮಗೆ ಎಲ್ಲೆಡಿಗೆ ತಿನ್ನೋ ಚಟ ಭಾಳ, ಮುಂದಿದ್ರೆ ಪಚಕತ ಉಗುಳ್ಬೋದಿತ್ತು. ಇಲ್ಲಿ ಏನಪ್ಪ ಅಂದ್ರೆ, ನಾನು ನೇರವಾಗಿ ಮೊಟ್ಟ ಮೊದಲನೇದಾಗಿ ಒಂದು ಪ್ರಶ್ನೆ ಕೇಳ್ತೀನಿ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ ಅಥವಾ BJP ಅವರಿಗೆ ಅಥವಾ ಜೆ ಡಿ ಎಸ್ ಸರ್ಕಾರವೂ ಇತ್ತು ಅವ್ರಿಗೂ ಕೂಡ. ಸರ್ಕಾರಿ ಶಾಲೆಗಳಿಗೆ ಸರ್ಕಾರಿ ಶಾಲೆಗಳಿಗೆ ವೀರೇಂದ್ರ ಹೆಗಡೆ ಅವರು ಬುಕ್ ಪುಸ್ತಕಗಳನ್ನ ಕೊಡ್ತಾರಂತ, ಸ್ಕಾಲರ್ಶಿಪ್ಪನ್ನು ಕೊಡ್ತಾರಂತ. ಹಾಗಾದರೆ ನೀವೇನು ಮಾಡ್ತಾ ಇದ್ದೀರಿ? ಇದಕ್ಕೆ ನೇರವಾಗಿ ಸರ್ಕಾರ ಉತ್ತರ ಕೊಡಬೇಕಾಗ್ತದೆ. ಸೊ ಇದೊಂದು ಪಾರ್ಟ್. ನೆಕ್ಸ್ಟ್ ಏನಪ್ಪಾ ಅಂದ್ರೆ ನ್ಯೂಸ್ ಏಯ್ಟೀನ್ದವರು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರ. ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರಪ್ಪ ಅಂದ್ರೆ, ಧರ್ಮಸ್ಥಳದ ಮೇಲೆ ದುಷ್ಟರು ಕಣ್ಣು ಹಾಕಿದಾರ, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನಂತ ಪ್ರಶ್ನೆ ಕೇಳ್ತೀರಿ. ನಿಮ್ಮ ಪ್ರಶ್ನೆಗಳು ಹೆಂಗಿದ್ದಪ್ಪ ಅಂದ್ರೆ, ಅದೊಂದು ತಾಯಿ ತನ್ನ ಮಗನಿಗೆ ಕೇಳಿರ್ತಾಳ ಪ್ರಶ್ನೆ, A for apple, B for ಏನ, ಸಿ ಫಾರ್ ಏನ, ಡಿ ಫಾರ್ ಏನ, ಚಿಕ್ಕ ಮಕ್ಕಳಿಗೆ ತನ್ನ ತಾಯಿ ಕೇಳ್ತಾಳಲ್ಲ ಹಂಗೆ ಪ್ರಶ್ನೆ ಕೇಳಾಗದಾನೆ ಬಂದು. ಆ ರೀತಿ ಪ್ರಶ್ನೆ ಕೇಳೋದಲ್ಲ, ಪ್ರಶ್ನೆ ಆ ರೀತಿ ಕೇಳಬಾರ್ದು. ಇದು ನಾನು ಕೇಳ್ತಕ್ಕಂಥ ಪ್ರಶ್ನೆ ಅಲ್ಲ, ಜನತಾ ಜನಾರ್ದನ್. ಜನತಾ ಜನಾರ್ದನ್ ಅಂದ್ರೆ ನಮ್ಮ ಕರ್ನಾಟಕದ ಜನತೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಮೊದಲನೇ ಪ್ರಶ್ನೆ, ನೇರವಾಗಿರ್ತಕ್ಕಂಥ ಪ್ರಶ್ನೆ ಒಂದು ಲಕ್ಷ ರೂಪಾಯಿಗೆ ಇಲ್ಲಿದೆ. ಆನೆ ಮಾವುತನ ಸ್ಥಳದಲ್ಲಿ ಹೋಟೆಲ್ ಹೇಗೆ ಬಂತು ಮಿಸ್ಟರ್ ವೀರೇಂದ್ರ ಹೆಗಡೆ ಅವರೇ? ಆನೆ ಮಾವುತನ ಸ್ಥಳದಲ್ಲಿ ಹೋಟೆಲ್ ಹೇಗೆ ಬಂತು? ಗೊತ್ತಿಲ್ಲ. ಎರಡನೇ ಪ್ರಶ್ನೆ, ನೇರವಾದ ಪ್ರಶ್ನೆ ನಿಮ್ಮ ಮುಂದೆ ಎರಡು ಲಕ್ಷ ರೂಪಾಯಿಗೆ. ನೀವು ತಪ್ಪೇ ಮಾಡಿಲ್ಲ ಅಂದ ತಕ್ಷಣ, ನೀವು ಯಾವುದೂ ಕೊಲೆ ಪ್ರಕರಣದಲ್ಲೇ ಇಲ್ಲ, ಯಾವುದೇ ಜಾಗವನ್ನು ಅತ್ಯಾಚಾರದಿಂದ ಅನಾಚಾರದಿಂದ ಹೊಡೆದೇ ಇಲ್ಲ ಅಂದ ತಕ್ಷಣ, ನೀವು ಯಾವುದೂ ತಪ್ಪೇ ಮಾಡಿಲ್ಲ ಅಂದ ತಕ್ಷಣ ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ತರೋದ್ಯಾಕೆ?
ಅದು ಎಸ್ ಐ ಟಿ ನೋಡ್ಕೊಳ್ತದೆ. ಅವ್ರ ಉತ್ತರ ಏನು? ಅದು ಎಸ್ ಐ ಟಿ ನೋಡ್ಕೊಳ್ತದೆ, ಅದನ್ನು ಕೂಡ ಎಸ್ ಐ ಟಿ ನೋಡ್ಕೊಳ್ತದೆ. ಮೂರನೇ ಪ್ರಶ್ನೆ, ನೇರವಾದ ಪ್ರಶ್ನೆ ನಿಮ್ಮ ಮುಂದೆ ಐದು ಲಕ್ಷ ರೂಪಾಯಿಗೆ. ದೇವರ ಜಾಗ, ನನ್ನ ಧರ್ಮಸ್ಥಳದ ಮಂಜುನಾಥನ ದೇವರ ಜಾಗ ಯಾರ ಹೆಸರಿನಲ್ಲಿದೆ? ಅದನ್ನು BJP ಶಾಸಕರು ಹೇಳುತ್ತಾರೆ. ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ ನಿಮ್ಮ ಮುಂದೆ, Soujanya rape and murder case ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಜೊತೆಗೆ ಸೌಜನ್ಯ ಕೇಸನ್ನು ಮರು ತನಿಖೆಗೆ ನೀವು ಆದೇಶವನ್ನು ನೀಡಬಹುದಲ್ಲ, ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಬಹುದಲ್ಲ? ಮಾಡ್ಕೊಳ್ಬಹುದಿತ್ತು, ಆದರೆ ನೋಡೋಣ. ಓಕೆ, ನೋಡೋಣ, ಮಾಡೋಣ ಮಾಡೋಣ ನೋಡೋಣ ಮಾಡೋಣ ನೋಡೋಣ. ಮುಂದಿನ ಪ್ರಶ್ನೆ, ನೇರವಾದ ಪ್ರಶ್ನೆ ನಿಮ್ಮ ಮುಂದೆ. ಈ ಒಂದು ತನಿಖೆ ರಾಜಕೀಯ ತಿರುವು ಪಡಿತಾ ಇದೆಯಾ? ಸದ್ಯಕ್ಕೆ ಹಾಗೇನಿಲ್ಲ. ಪ್ರತಿಯೊಬ್ಬ ಪಕ್ಷದವರು ಕೂಡ ನಮ್ಮ ಕ್ಷೇತ್ರಕ್ಕೆ ನನ್ನ ಹತ್ರ ಬರ್ತಾ ಇದ್ದಾರೆ, ನನ್ನ ಕಡೆ ಆಶೀರ್ವಾದ ತಗೊಳಗದಾರ. ನಾ ಅವರಿಗೆ ಸಕ್ಕರೆ ಪುಟಾಣಿ ಅಂಗಾರ ಕೊಟ್ಟು ಕಳ್ಸಾಗದೀನಿ, ಹಚ್ಕೊಳ್ರಿ, ಹತ್ತ ಹೋಗ್ರಿ, ಹಾಳಾಗ್ರಿ ಅಂತಂದು ನಾ ಹೇಳ್ತಾ ಇದ್ದೀನಿ. Yes, very good. ಮುಂದಿನ ಪ್ರಶ್ನೆ ಇಪ್ಪತ್ತೈದು ಲಕ್ಷ ರೂಪಾಯಿಗೆ. ಮಿಸ್ಟರ್ ವೀರೇಂದ್ರ ಹೆಗಡೆ ಅವರೇ, ನಿಮ್ಮ ಹತ್ರ ಈಗಾಗಲೇ ಲೈಫ್ ಲೈನ್ ಎಲ್ಲ ಖಾಲಿಯಾಗಿದ್ದಾವ, ಲೈಫ್ ಲೈನ್ ಅಂತೂ ಯಾವುದೂ ಇಲ್ಲ. ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಸಮಯ ಸಿಕ್ಕಾಪಟ್ಟೆದ ಉತ್ತರವನ್ನು ನೀವು ಕೊಡಬೇಕು. ನಿಮಗೆ ಪದ್ಮಶ್ರೀಯನ್ನು ಕೊಟ್ಟವರು ಯಾರು? ಪದ್ಮಶ್ರೀಯನ್ನು BJP ಶಾಸಕರು ಮತ್ತು ಸಚಿವರು ಇವರೆಲ್ಲ ಸೇರ್ಕೊಂಡ ಬ್ಯಾಡ ಬ್ಯಾಡ ಅಂದ್ರೂ ನನಗೆ ಕೊಟ್ಟಿದ್ದಾರೆ. ವಾಯ್? ಯಾಕಂದ್ರೆ ಬ್ಲ್ಯಾಕ್ ಮನಿ. ಓ, ಸರಿಯಾದ ಉತ್ತರ. ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ನೀವು ಈಗ ಚೆಕ್ ಪಡ್ಕೊಂಡಿದ್ದೀರಿ. ಮುಂದಿನ ಪ್ರಶ್ನೆ, ನೇರವಾದ ಪ್ರಶ್ನೆ ವೀರೇಂದ್ರ ಹೆಗಡೆ ಅವರಿಗೆ. ಐವತ್ತು ಲಕ್ಷ ರೂಪಾಯಿಗೆ ನಿಮ್ಮ ಧರ್ಮಸ್ಥಳ ಸಂಘ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ರೂಲ್ಸ್ಗಳನ್ನು ಫಾಲೋ ಮಾಡ್ತಾ ಇದೆಯಾ? ನಿಮ್ಮ ಧರ್ಮಸ್ಥಳ ಸಂಘ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ರೂಲ್ಸ್ಗಳನ್ನು ಫಾಲೋ ಮಾಡ್ತಾ ಇದೆಯಾ? ನೇರವಾದ ಪ್ರಶ್ನೆ. ಐವತ್ತು ಲಕ್ಷ ರೂಪಾಯಿ ಫಾಲೋ ಮಾಡಬೇಕಾಗಿತ್ತು, ಆದರೆ ಬಡ್ಡಿ ಸ್ವಲ್ಪ ಕಡಿಮೆ ಬರ್ತದಲ್ಲ, ಅದಕ್ಕಾಗಿ ಫಾಲೋ ಮಾಡಿಲ್ಲ. ಸರಿಯಾದ ಉತ್ತರ. ಐವತ್ತು ಲಕ್ಷ ರೂಪಾಯಿ ಚೆಕ್ಕನ್ನು ನೀವು ತಗೊಂಡ್ಬಿಟ್ರಿ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, ಒಂದು ಕೋಟಿ ರೂಪಾಯಿ. ನಿಮ್ಮ ಹತ್ರ ಯಾವುದೇ ಲೈಫ್ ಲೈನ್ ಇಲ್ಲ ವೀರೇಂದ್ರ ಹೆಗಡೆ ಅವರೇ. ಪದ್ಮಲತಾ ಕೆಳಜಾತಿಯವಳು, ಪದ್ಮಲತಾ ಕೆಳಜಾತಿಯವಳು, ಹಾಗಾದರೆ ಅವಳ ಕೊಲೆ ಹೇಗಾಯಿತು? ಆ ಕೊಲೆಯನ್ನ ಮಾಡಿ, ಯಾರೋ ಮಾಡಿ ಆ ಕೊಲೆಯನ್ನ ಅವಳ ಗಂಡನ ಮೇಲೆ ಹಾಕಿದ್ರಲ್ಲ, ಕಾರಣ ಏನು? ಕಠಿಣವಾದ ಪ್ರಶ್ನೆ, ಸಮಯ ತಗೊಳ್ರಿ. ಆಕ್ಟು ಇದು ಇಂಥ ಪ್ರಶ್ನೆಗಳನ್ನು ನ್ಯೂಸ್ ಏಟೀನ್ದವ್ರು ಕೇಳಬೇಕು. ಅದನ್ನು ಬಿಟ್ಟು ದರಿದ್ರ ಪ್ರಶ್ನೆಗಳನ್ನ ಕೇಳ್ಕೊತ ಕೂತಿದ್ದಾರಲ್ಲ ಅಲ್ಲಿ. ಒಂದಾದರೂ ಪ್ರಶ್ನೆ ಸೌಜನ್ಯ ಪರವಾಗಿತ್ತು? ಒಂದಾದರೂ ಪ್ರಶ್ನೆ, ಒಂದು ಪ್ರಶ್ನೆ ಕೂಡ ಯಾವುದು ಕೂಡ ಸೌಜನ್ಯ ಪರವಾಗಿಲ್ಲ. ಪದ್ಮಲತಾ ಹೆಂಗೆ ಸತ್ತಲು ಕೇಳಬೇಕಿತ್ತು. ಆ ಕೇಸನ್ನು ಅವಳ ಗಂಡನ ಮೇಲೆ ಯಾಕೆ ಹಾಕಿದ್ರೆ ಕೇಳಬೇಕು. ಆರ್ ಬಿ ಐ ರೂಲ್ಸ್ಗಳನ್ನ ಫಾಲೋ ಮಾಡ್ತಾ ಇದೀನಿ ಕೇಳಬೇಕು. ಸೌಜನ್ಯ ಕೊಲೆ ಹೆಂಗಾಯ್ತು ಅದನ್ನು ಮರು ತನಿಖೆ ಯಾವಾಗ ಮಾಡ್ತಿರೋದು ಕೇಳಬೇಕಾಗಿತ್ತು. ಯಾವುದೂ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಹೆಣ್ಣು ಮಕ್ಕಳು ಅತ್ಯಾಚಾರ ಅನಾಚಾರಕ್ಕೆ ಒಳಗಾಗಿ ಆ ಅರಣ್ಯದಲ್ಲಿ ಬಿದ್ದು ಹಾಳಾಗದವ. ಆ ಪ್ರಶ್ನೆಗಳನ್ನ ಕೇಳ್ದ ದುಷ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು, ದುಷ್ಟ ಯಾವ ದುಷ್ಟ ಶಕ್ತಿಗಳು ಎಲ್ಲಿಂದ? ಧರ್ಮಸ್ಥಳಕ್ಕೆ ಅಪಚಾರ ಎಲ್ಲೂ ಆಗೋದಿಲ್ಲ, ಯಾವತ್ತೂ ಕೂಡ ಆಗೋದಿಲ್ಲ, ಯಾವತ್ತೂ ಕೂಡ ಆಗೋದಿಲ್ಲ. ಅವ ಯಾರೋ ಬಂದಂತ ರಾಮ ಮಂದಿರ ಇತ್ತಂತ ಅದನ್ನು ಕೆಡವಿದಂತ, ಅಲ್ಲಿ ಏನೋ ಬಾಬ್ರಿ ಮಸೀದಿ ಕಟ್ಟಿದಂತ, ಅದನ್ನು ಬಾಬ್ರಿ ಮಸೀದಿ ಕಟ್ಟಿದ ತಕ್ಷಣ ಏನು ರಾಮನ ಪ್ರತಿಷ್ಠೆ ಕಡಿಮೆ ಆಯ್ತಾ? ಏನು ಹಿಂದೂ ಹಿಂದೂ ಧರ್ಮದ ಪ್ರತಿಷ್ಠೆ ಕಡಿಮೆ ಆಯ್ತಾ? ಇಲ್ಲ. ಬಾಬ್ರಿ ಮಸೀದಿನ ತೆಗೆದು ಹಾಕಿ ಅಲ್ಲಿ ಅಯೋಧ್ಯೆಯನ್ನು ಕಟ್ಟುವಂಥ ಕೆಲಸ ಮಾಡಿದ್ರು, ನೋ ಪ್ರಾಬ್ಲಮ್. ಹಾಗೆ ಬಾಬ್ರಿ ಮಸೀದಿ ತೆಗೆದ ತಕ್ಷಣ ಏನು ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಏನೂ ಆಗ್ಲಿಲ್ಲಲ್ಲ, ಅವ್ರ ಧರ್ಮ ಉಳ್ದದಲ್ಲ ಅಲ್ಲಿ. ಇಲ್ಲಿ ಯಾವುದೇ ಕಾರಣಕ್ಕೂ ಧರ್ಮದ ವಿಚಾರ ಬೇರೆ ಆಗ್ತದ, ದೇವಸ್ಥಾನದ ವಿಚಾರ ಬೇರೆ ಆಗ್ತದ, ಕೊಲೆ ಮತ್ತು ಅನಾಚಾರ ಅತ್ಯಾಚಾರಗಳ ವಿಚಾರ ಬೇರೆ ಆಗ್ತದೆ. ಕೊನೆ ಕೊನೆಯದಾಗಿ ಅವ್ರೇನು ಹೇಳ್ತಾರಪ್ಪ ಅಂದ್ರೆ ಸರ್ಕಾರಿ ಶಾಲೆಗಳು ಉಳಿಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಬಿ ಜೆ ಪಿ ಸರ್ಕಾರ ಇದ್ದಾಗ ಕಾಗೇರಿ ಅವರು ಶಿಕ್ಷಣ ಸಚಿವರಾಗಿದ್ದರು. ಅವತ್ತು ಕೂಡ ಸರ್ಕಾರಿ ಶಾಲೆಗಳು ಸೋ ಸೋರ್ತಾ ಇದ್ದು, ಅವತ್ತು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಹಂಚಿಲ್ಲ ಸರಿಯಾಗಿ, ಅವತ್ತು ಕೂಡ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಇಲ್ಲ, ಶಿಕ್ಷಕರು ಇಲ್ಲ. ಯಾಕಂದ್ರೆ ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ನೀವು ತಗೊಂಡು ಕೂತಿದ್ದೀರಿ. ಇವತ್ತಿಗೂ ಕೂಡ ಅದೇ ಪರಿಸ್ಥಿತಿ ಅದ. ಹಾಗಿರ್ಬೇಕಾದ್ರೆ ಸ್ಕಾಲರ್ಶಿಪ್ ನೀವು ಯಾರಿಗೆ ಕೊಟ್ರಿ? ಯಾವ ಮೂಲಗಳಿಂದ ಸ್ಕಾಲರ್ಶಿಪ್ ಕೊಟ್ರಿ? ಹಾಗಾದ್ರೆ ಸರ್ಕಾರ ವಿದ್ಯಾರ್ಥಿಗಳಿಗೆ ಯಾವ ಸ್ಕಾಲರ್ಶಿಪ್ಪನ್ನು ಕೊಡ್ತದ? ನೀವು ಕೊಡ್ತಕ್ಕಂಥ ಪುಸ್ತಕಗಳು ಯಾವದಾವ? ಸರ್ಕಾರ ಯಾವ ಪುಸ್ತಕಗಳನ್ನ ಕೊಡ್ತದ ಅಂತಕ್ಕಂಥ ಯಕ್ಷ ಪ್ರಶ್ನೆ ಜನತಾ ಜನಾರ್ದನಲ್ಲಿ ಕಾಡಾಗದ. ಮತ್ತೊಂದೇನಪ್ಪ ಅಂದ್ರೆ ಕೊನೆಯದಾಗಿ ಕೊನೆಯದಾಗಿ ಒಂದು ಪ್ರಶ್ನೆ ನಂದು. ಯಾವಾಗ ಬಿ ಜೆ ಪಿ ಶಾಸಕರು ಧರ್ಮಸ್ಥಳಕ್ಕೆ ಬಂದು ಹೋದ್ರಲ್ಲ, ಅವತ್ತು ನೀವು ಸಂದರ್ಶನವನ್ನು ಕೊಟ್ಟರು. ಅದಕ್ಕಿಂತ ಮುಂಚೆ ನೀವು ಯಾವುದೇ ಕಾರಣಕ್ಕೆ ಸಂದರ್ಶನವನ್ನು ಕೊಡಲಿಲ್ಲ. ಸೊ ಇದಕ್ಕೆ ಕಾರಣ ಏನು? ಎಸ್ ಐ ಟಿ ನಿಮಗೆ ಯಾವ ರೀತಿ ವರದಿ ಕೊಡ್ತದ ಮತ್ತು ನೀವು S I S I T ಕಡೆ ವರದಿಯನ್ನು ಯಾಕೆ ಕೇಳ್ತೀರಿ ಅಂತಕ್ಕಂಥ ಪ್ರಶ್ನೆ ಇವತ್ತಿಗೂ ಕೂಡ ಉದ್ಭವ ಆಗ್ತದೆ, ನಾಳೆಯೂ ಕೂಡ ಉದ್ಭವ ಆಗ್ತದೆ. ಇದೆಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕಾಗಿತ್ತು. ಆದರೆ ನಿಮ್ಮನ್ನು ಸಂದರ್ಶನ ಮಾಡಿದವರು ಯಾರಪ್ಪ ಅಂದ್ರೆ news eighteen news eighteen Kannada ಚಾನಲ್ದವ್ರು ಏನು ಮಾಡಿರಪ್ಪ ಅಂದ್ರೆ ನಿಮ್ಮನ್ನು ಸಂದರ್ಶನ ಮಾಡಿದರು. ಆ ಸಂದರ್ಶನಕ್ಕೆ ತಕ್ಕಂತೆ ನೀವೇನು ಮಾಡಿದ್ರಿ ಅಂದ್ರೆ ಮಾತಾಡ್ತಾ ಇದ್ರಿ. ಆ ಮಧ್ಯದಲ್ಲಿ ಏನೋ ಮಾತಾಡ್ತಾ ಇದ್ರಿ, ಅಪರಾಧಿಗಳಿಗೆ ಅಪರಾಧಿಗಳಿಗೆ ಸಿಕ್ಸೋ ಸಿಕ್ಸ್ ಆಗಬೇಕು, ಸಿಕ್ಸ್ ಆಗಬೇಕು ಏನೋ ಅನ್ನಕತ್ತಿದ್ರಿ ನೀವು. ನಂಗೆ ಕನ್ಫ್ಯೂಸ್ ಆಯ್ತು ಅದು. ಅದು ಸಿಕ್ಸೋ ಸೆಕ್ಸೋ ಒಂದು ಗೊತ್ತಾಗಲಿಲ್ಲ. ಏನೋ ಹೇಳಾಕತ್ತಿದ್ರಿ, ಅದನ್ನು ಕರೆಕ್ಟಾಗಿ ಹೇಳ್ರಿ ಅಷ್ಟೇ. ಯಾಕಂದ್ರೆ ಹೆಣ್ಮಕ್ಳು ಅದು ನಿಮ್ಮ ವಿಡಿಯೋ ನೋಡ್ತಿರ್ತಾರೆ, ಅಪಾರ್ಥದ ಮಾಡ್ಕೊಂಡಾರೆ. ನೀವು ಮೊದಲನೇದಾಗಿ ಧರ್ಮಾಧಿಕಾರಿಗಳು, ನಿಮ್ಮ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆಪಾದನೆಗಳು ಬರಬಾರ್ದು. ಅದನ್ನು ಕರೆಕ್ಟಾಗಿ ಹೇಳ್ತಾ ಬರ್ರಿ. ಓಕೆ, ಅಪರಾಧಿಗಳ ಮೇಲೆ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅಂತಂದು ಹೇಳ್ರಿ ಅಚ್ಚ ಕನ್ನಡದಲ್ಲಿ. ಯಾಕಂದರೆ ನೀವು ಸರ್ಕಾರಿ ಶಾಲೆಗಳನ್ನ ಉಳ್ಸಾಕೊಂಡಿದ್ದೀರಿ, ಕನ್ನಡ ಶಾಲೆಗಳನ್ನು, ಕನ್ನಡ ಭಾಷೆಯನ್ನು ಉಳಿಸೋದುಕೊಂಡಿದ್ದೀರಿ. ನೀವು ಮೊದಲು ಕರೆಕ್ಟಾಗಿ ಕನ್ನಡವನ್ನು ಶಿಕ್ಷೆ ಅನ್ನೋದನ್ನು ಕರೆಕ್ಟಾಗಿ ಕನ್ನಡದಲ್ಲಿ ಮಾತಾಡಿದರೆ ಕನ್ನಡ ಶಾಲೆಗಳು ಉಳಿತದ, ಕನ್ನಡ ಶಾಲೆ ಬೆಳೀತದ, ಕನ್ನಡ ಭಾಷೆ ಬೆಳೀತದ ಅಂತಕ್ಕಂಥ ವಿಚಾರ ಹೇಳ್ತೀನಿ. ಕನ್ನಡ ಶಾಲೆಗಳನ್ನ ಏನಾದರೂ ನಿಮ್ಗೆ ಉಳಿಸೋದಿದ್ರೆ ಬರ್ರಿ, ನಮ್ಮ ಕಡೆ ಒಂದು ಸಾವಿರಾರು ಶಾಲೆಗಳದಾವ, ಅವುಗಳನ್ನು ಸರಿಯಾಗಿ ಕಟ್ಟಡಗಳನ್ನು ಕಟ್ಟಿರಿ, ಅಲ್ಲಿ ಶಿಕ್ಷಕರನ್ನ ಸರಿಯಾಗಿ ನೇಮಕ ಮಾಡಿರಿ. ಆಮೇಲೆ ವಿದ್ಯಾರ್ಥಿಗಳಿಗೆ ಇನ್ನು ಇನ್ನುಳಿದ ಎಲ್ಲ ಸೌಲಭ್ಯಗಳ ಬಹಳ ಅವಶ್ಯಕತೆ ಅದ. ಬರ್ರಿ, ಒಂದು ಸಾವಿರಾರು ಕೋಟಿ ರೂಪಾಯಿ ತೊಗೊಂಡು ಬರ್ರಿ, ಕನ್ನಡ ಶಾಲೆಗಳನ್ನ ಉದ್ಧಾರ ಮಾಡೋಣ. ಅಲ್ಲೆಲ್ಲೋ ನ್ಯೂಸ್ ಏಟೀನ್ದವ್ರ ಮುಂದೆ ಕೂತ್ಕೊಂಡು ನಾನು ಶಾಲೆಗಳನ್ನ ಉದ್ಧಾರ ಮಾಡ್ತಾ ಇದ್ದೀನಿ ಅಂತಂದು ದಯವಿಟ್ಟು ಹೇಳಕ್ಕೆ ಹೋಗ್ಬೇಡ್ರಿ. ನಮ್ಮ ಕನ್ನಡ ಭಾಷೆ ಮರ್ಯಾದೆಯನ್ನು ತೆಗಿಯಕ್ಕೆ ಹೋಗ್ಬೇಡ್ರಿ, ಕನ್ನಡ ಶಾಲೆಗಳ ಮರ್ಯಾದೆಯನ್ನು ತೆಗಿಯಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಸಂಸ್ಥೆಗಳನ್ನ ನೀವು ಬೆಳೆಸ್ಕೋತ ಆರಾಮಾಗಿರ್ರಿ. ಮಧ್ಯರಾತ್ರಿ ಹನ್ನೊಂದು ಗಂಟೆ ಆಗಿದೆ ಈಗ, ಮಧ್ಯರಾತ್ರಿ ಹನ್ನೊಂದು ಗಂಟೆ ಆಗಿದೆ. ಆದರೂ ಕೂಡ ವಿಡಿಯೋ ಮಾಡೋದಕ್ಕೆ ಬಂದಿದೆ. ಯಾಕಪ್ಪ ಅಂದ್ರೆ ಯಾಕೋ ತಡ್ಕೊಳಕ್ಕೆ ಆಗಲಿಲ್ಲ, ಮಾಡಲೇಬೇಕನ್ನಿಸ್ತಕ್ಕಂಥ ಮನಸ್ಥಿತಿಯಿಂದ ಬಂದಿದ್ದೀನಿ. ಎಲ್ಲರಿಗೂ ಏನಪ್ಪ ಅಂದ್ರೆ ಶುಭರಾತ್ರಿ ಹೇಳ್ತೀನಿ. ನಾಳೆ ಮತ್ತೆ ಬರ್ತೀನಿ. ಜೈ ಹಿಂದ್.